ಎಲ್ಲಿ ಹೋಗೋಣ, ಎಲ್ಲಿ ಹೋಗೋಣ, ಎಲ್ಲಿ ಹೋಗೋಣ ಹೇಳು. ಬುರ್ರೋಗೋಣ? ಹಾಂ, ಬಾ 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 ಬಾ, ನಡಿ. ಚಪ್ಪಲಿ ಹಾಕೋತೇನೆ ಬಾ, ಚಪ್ಪಲಿ ಹಾಕೋತೇನೆ. ಅಲ್ಲೇ ಇಡು, ಅಲ್ಲೇ ಇಡು, ನಾ ಹಾಕೋತೇನೆ, ಇಡು, ನಾ ಹಾಕೋತೇನೆ. ಸರಿ, ಹಾಂ, ಚಾವಿ. ಹಾಂ, ನಡಿ, ಬಂದೆ ನಡಿ. ಗುಬ್ಬಿ. ನಡಿ. ಏಯ್! ಎಲ್ಲಿ? ನೀ ಅಲ್ಲಿ ಕುಂದ್ರಬೇಕಂತ, ನಾ ಅಲ್ಲಿ ಕುಂದ್ರಬೇಕಂತ ನೋಡು.
ಹಾ ಪಾಪ, ಕರೆಕ್ಟ್. ಗುಬ್ಬಿ, ನಾನು ಹಿಡ್ಕೊಂಡ್ ಕುಂಡ್ರಿ.
ಮುಂದೆ ಆಕಿನ ಕುಂದ್ರಸ್, ನೀನಾರ ಯಾಕೆ ಕುಂದಿರ್ತಿ?
ಹಾ.
ಗುಬ್ಬಿ, ಟಾಟಾ ಟಾಟಾ ಮಾಡ. ಹಾಂ, ಎಲ್ಲಿ ಹೋಗುದು? ಎಲ್ಲಿ ಹೋಗುದು?
ಹಾಯ್ ಫ್ರೆಂಡ್ಸ್, ಎಲ್ಲಿಗೆ ಹೊಂಟಿದ್ವಿ ಅಂದ್ರೆ ಗಣಪತಿ ನೋಡಿಕೊಂಡು ಹಂಗೆ ಸಂಜೆ ಮುಂದೆ ಶನಿವಾರ ಸಂತಿತ್ತು, ಅದನ್ನು ಮಾಡಿಕೊಂಡು ಬಂದ್ರಾತು ಅಂತ ಹೊಂಟಿದ್ವಿ. ಕಂಟಿನ್ಯೂಯೇಷನ್ ಲಾಗ್, ಯಾಕಂದ್ರೆ ಶನಿವಾರದ್ದು ಬೆಳಗ್ಗಿಂದ ಸಂಜೆವರೆಗೂ ಏನು ನಾನು ಅಂದ್ರೆ ಈಗ ಹೊಂಟೇವಲ್ರಿ, ಇಲ್ಲಿವರೆಗೂ ಏನು ಮಾಡಿ ಇಟ್ಕೊಂಡಂಥ ವಿಡಿಯೋ ಎಲ್ಲನೂ ನಾನು ನಿನ್ನೆ ಶೇರ್ ಮಾಡ್ಕೊಂಡಂಥದ್ದು. ಇದನ್ನು ಎಲ್ಲನೂ ಅದ್ರೊಳಗೆ ಆ್ಯಡ್ ಮಾಡ್ಕೋಬೇಕು ಅಂತಂದ್ರೆ ದೊಡ್ಡದು ವಿಡಿಯೋ ಆಕ್ಕಿತ್ತು. ಹಾಗಾಗಿ ನಾನು ಎರಡು ಮಾಡಿ, ಎರಡು ಪಾರ್ಟ್ ಮಾಡಿ ಇವತ್ತು ಮತ್ತು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೇನೆ ನೋಡ್ರಿ. ಇದೇನಿಲ್ಲ, ಎಲ್ಲ ಸಂಜೆ ಮುಂದೆ ಶನಿವಾರ ಸಂತಿ ರೀ ನಮ್ದು. ಹಾಗಾಗಿ ಸಂತಿಗೂ ಹೋಗೋದಿತ್ತು. ಆಮೇಲೆ ಮಳೆ ಇರಲಿಲ್ಲ, ಅದು ಒಂದು. ಮಳೆ ಇದ್ರೆ ಹೋಗಾಕಂತೂ ಆಗಂಗಿಲ್ಲ ರೀ, ನಾವು ಹೋಗಂಗಿನೂ ಇಲ್ಲ ಮಳೆ ಇತ್ತು ಅಂದ್ರೆ. ಮಳೆ ಇರಲಿಲ್ಲ, ಬರೋ ಥರನೂ ಇರಲಿಲ್ಲ. ಹಾಗಾಗಿ ಸಂತಿಗೂ ಹೋದಂಗಾತ. ಆಮೇಲೆ ಗಣೇಶ ಹಬ್ಬ ಅಂತಂದ್ರೆ ಎಲ್ಲರಿಗೂ ಒಂಥರ ಖುಷಿ. ಎಲ್ಲ ಕಡೆ ಗಣೇಶನ ಹೆಂಗೆ ಕುಂದಿರ್ಸಿರ್ತಾರೆ ನೋಡಕ್ಕೆ ಹೋಗೋದು ಅದೊಂಥರ ಖುಷಿನ ಬೇರೆ. ಎಲ್ಲಂದ್ರೆ ಒಂದೊಂದು ಏರಿಯಾದಾಗ ಒಂದೊಂದು ಥರ ಕುಂದಿರ್ಸಿರ್ತಾರೆ, ಆ ರೀತಿ ಇರ್ತೈತಿ ಡೆಕೋರೇಷನ್ನು, ಆ ಒಂದು DJ song, ಇದೆಲ್ಲ ಹಬ್ಬ ಅಂದ್ರೇ ಈ ಥರ ಇರ್ತೈತೆ ಬಿಡ್ರಿ, ಎಲ್ಲ ಕಡೆನೂ ಇರ್ತೈತಿ. ಅದನ್ನು ನೋಡಕ್ಕೆ ಹೋಗೋದು ಇನ್ನೊಂದು ಥರ ಖುಷಿ ಆಕಿರ್ತೈತಿ. ಯಾಕಂದ್ರೆ ಒಂದೊಂದು ಕಡೆ ಒಂದೊಂದು ಥರ ಗಣಪತಿನ ಕುಂದಿರ್ಸಿರ್ತಾರೆ, ಒಂದೊಂದು ಕಡೆ ಒಂದೊಂದು ಥರ ಡೆಕೋರೇಷನ್ ಮಾಡಿರ್ತಾರೆ, ಈ ರೀತಿ ಎಲ್ಲ ಮಾಡಿರ್ತಾರೆ. ಹಾಗಾಗಿ ಹೆಂಗೂ ಸಂತಿಗೂ ಹೋಗೋದಿತ್ತು, ಆಮೇಲೆ ಇನ್ನೂ ಟೈಮನ್ನು ಇತ್ತು, ಮಳಿನೂ ಇರಲಿಲ್ಲ. ಹಾಗಾಗಿ ಗಣಪತಿನ ನೋಡಿಕೊಂಡು ಹಂಗೆ ಸಂತಿಗೂ ಹೋಗಿ ಬಂದ್ರಾತು ಅಂತ ಹೇಳಿ ಹೊಂಟಿದ್ವಿ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಗುಬ್ಬಕ್ಕ ನಮಸ್ಕಾರ ಮಾಡು ಅಂತ ಹೇಳಿದ್ರೆ ಸಾಕು, ನಮಸ್ಕಾರ ಮಾಡ್ತಾಳೆ ಎರಡು ಕೈ ಮುಗಿದು.
ಅದನ್ನೆಲ್ಲನೂ ಮುಗಿಸ್ಕೊಂಡು ಗಣಪತಿ ಎಲ್ಲನೂ ನೋಡ್ಕೊಂಡು ಸಂತಿಗೆ ಹೋಗಿ ಬಂದ್ರಾತಂತ ಹೊಂಟಿದ್ವಿ. ಹಂಗೆ ಎಲ್ಲರಿಗೂ ಇದೊಂಥರ, ನಾವೆಲ್ಲ ಸಣ್ಣವರಿದ್ದಾಗ ಹೆಂಗಂತ ಹೇಳಿದ್ರೆ, ಗಣಪತಿ ಹಬ್ಬ ಬಂತು ಅಂತಂದ್ರೆ ಮನೆ ಮನೆಗೆ ಹೋಗಿ ಗಣಪತಿನ ನೋಡೋದು, ಅಂದ್ರೆ ಯಾರ್ಯಾರ ಮನ್ಯಾಗ ಹೆಂಗೆ ಕುಂದರ್ಸ್ಯಾರು ಅಂಥೇಳಿ ನೋಡೋದು. ಆಮೇಲೆ ಅಲ್ಲಿ ಹೋಗಿ ಒಬ್ಬೊಬ್ಬರು, ನಾವಂತೂ ಮಾಡಿರಲಿಲ್ಲ ರೀ, ಯಾರೂ ನಾವು ಮಾಡಿಲ್ಲ. ಆದ್ರೆ ನಮ್ಮ ಮನ್ಯಾಗನ ಎಷ್ಟೋ ಮಂದಿ ಹೆಂಗಂದ್ರೆ ಈಗ ಸಣ್ಣ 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 ಸಣ್ಣವ್ರು, ದೊಡ್ಡವ್ರೇನಲ್ಲ, ಆ ಗಣಪತಿ ನೋಡಾಕಂತ ಬರೋದು, ಆ ಗಣಪತಿಗೆ ಒಂದೆರಡು ಅಕ್ಕಿ ಕಾಳು ಹಾಕೋದು, ಅಲ್ಲಿ ಮುಂದೆ ಇದ್ದಿದ್ದ ಹಣ್ಣು ತೊಗೊಂಡು ಹೋಗೋದು. ಇದೆಲ್ಲ ಯಾರ್ಯಾರು ಮಾಡೀರಿ ಅವರು ನಿಮಗೂ ಗೊತ್ತು. ಯಾಕಂದ್ರೆ ಯಾರು ನೋಡ್ಲಾರ್ದಂಗನ ಮಾಡಿರ್ತಾರೆ ಆ ರೀತಿ. ಎಷ್ಟೋ ಸಲ ನಮ್ಮ ಮನ್ಯಾಗನ ಆಗಿತ್ತು ಅಂದ್ರೆ ನಾ ಸಣ್ಣವರಿದ್ದಾಗನ, ಆದ್ರೆ ನಾ ಯಾವತ್ತೂ ಆ ರೀತಿ ಮಾಡಿಲ್ಲ. ಎಷ್ಟು ಕಾಯ್ತಿದ್ವಿ ಮತ್ತು ನೋಡೋಣ ತಡಿ, ಅವ್ರು ಬಂದಾಗೆಲ್ಲ ಹೊಕ್ಕಿದ್ವಿ. ಹೋದರೂ ಹೇಳ್ತಿದ್ವಿ, ಏ ದೂರ ನಿಂತನ ನಮಸ್ಕಾರ ಮಾಡಿರಿ, ದೂರ ನಿಂತನ ನೋಡಿರಿ ಹೋಗ್ರಿ ಅಂತ ಹೇಳಿದ್ರೂ ಅದು ಯಾವ ಮಾಯಿಲೆ ಅವ್ರು ಅದನ್ನು ತೊಗೊಂಡು ಹೋಗಿದ್ರು ಗೊತ್ತಿಲ್ಲ. ಮತ್ತು ಹೋಗಿ ನೋಡೋಷ್ಟೊತ್ತಿಗೆ ಅದ್ರಾಗ ಒಂದು ಮೂರು ನಾಲ್ಕು ಹಣ್ಣಾರ ಮಿಸ್ ಆಗಿರ್ತಿದ್ವು. ಆ ರೀತಿ ಸಿಕ್ಕಾಪಟ್ಟೆ ಮಾಡ್ತಿದ್ರು. ಉಡಾಳ್ ಹುಡುಗರು ಅಂದ್ರೆ ಉಡಾಳ್ ಹುಡುಗರು ಆ ರೀತಿ ಇತ್ತು ನೋಡಿರಿ. ಅದೆಲ್ಲ ಈ ಗಣೇಶನ ಹಬ್ಬ, ಆಮೇಲೆ ಗಣೇಶನ ನೋಡಕ್ಕೆ ಹೋಗೋದು ಅಂತ ಹೇಳಿದ್ರೆ ಅದೆಲ್ಲ ನೆನಪಾಕತಿ. ನೋಡ್ರಿ, ಈ ರೀತಿ ಸಂತಿಗೆ ಹೋಗಿದ್ವಿ. ನಮ್ಮ ಸಂತ್ಯಾಗಂತೂ ಇದೆಲ್ಲ ಸಿಗ್ತೈತಿ, ಎಲ್ಲರ ಸಂತ್ಯಾಗೂ ಸಿಗ್ತೈತಿ ಅಂತಲೇ ಅಂತೀನಿ. ಕಾಯಿಪಲ್ಯ ಮಾರ್ಕೆಟ ಶನಿವಾರ ದಿನ ಇರುವಂಥದ್ದು. ಹಂಗೆ ನಿಮ್ಮ ಊರಾಗೆಲ್ಲ ಯಾವ ದಿನ ಸಂತಿ ಅಂತ ಹೇಳ್ರಿ. ಹೆಂಗಂತ ಹೇಳಿದ್ರೆ ನಂಗೆ ಇದು ಶನಿವಾರ ಸಂತೆ ಅಂದರೆ ಈಗ ನಾವು ಈಗ ಏನು ಅದೇವಲ್ಲ ಮನೆಯವ್ರ ಕೆಲ್ಸದ ಮೇಲೆ ಊರಾಗ, ಅಲ್ಲಿನೂ ಶನಿವಾರ ದಿನನ ಸಂತೆ ಆಗುವಂಥದ್ದು. ಆಮೇಲೆ ಈಗ ನಮ್ಮ ಸ್ವಂತ ಊರ ಕಡೆ ಊರಾಗ ಏನೈತಲ್ಲ ಅಲ್ಲಿನೂ ಶನಿವಾರ ದಿನನ ಸಂತೆ. ಹಿಂಗಾಗಿ ನನ್ಗೆ ಇದ್ರದ್ದೇನು ಡಿಫ್ರೆನ್ಸ್ನ ಬೀಳಂಗಿಲ್ಲ. ಅಲ್ಲಿ ನಮ್ಮ ಧಾರವಾಡ ಕಡೆ ಊರಾಗ ಏನೈತಲ್ಲ ಅಲ್ಲಿನೂ ನಮ್ಮ ಊರಾಗ ಆಗುವಂಥದ್ದು ಶನಿವಾರನ ಸಂತೆ. ಆಮೇಲೆ ಇಲ್ಲಿ ನಾವಿರುವ ಅಲ್ಲಿ ಆಗುವಂಥದ್ದನ್ನು ಶನಿವಾರನ ಸಂತೆ ನೋಡಿರಿ. ಹಾಗಾಗಿ ನನ್ಗೆ ಅದು ಒಂಥರ ಶನಿವಾರ ಸಂತೆ ಅಂಥೇಳಿನ ರೂಢಿ ಆಗಿಬಿಟ್ಟೈತಿ. ಮಳೆ ಇಲ್ಲ ಅಂತಂದ್ರಂತೂ ಎಲ್ಲರೂ ಕೂಡಿನೂ ಹೋಗಿರ್ತೀವಿ. ಗುಬ್ಬಿ ಅಂತೂ ಅವ್ರು ಹೊಂಟ್ರು ಬಿಟ್ಟು ಅಂತಂದ್ರೆ ಒಂಚೂರು ನಿಲ್ಲಂಗಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಹೋಕ್ಕೇವಿ. ಆಮೇಲೆ ಇದು ಒಂದು ಪಾಯಿಂಟ್ ಏನಂದ್ರೆ ನೋಡ್ರಿ, ಇಲ್ಲೇ ಇದು ಸಮೀಪನ ಐತೆ ಅಲ್ಲೇ ಸಂತಿ, ಇಲ್ಲೇ ನಡೆಯೋದನ್ನ ಇಲ್ಲೇ ನಡಿತೈತಿ ಸಂತಿ. ಆದ್ರೆ ನಾನು ಯಾವಾಗೂ ಈ ಕಡೆ ಹೋಗಿರಲಿಲ್ಲ. ಅಂದ್ರೆ ಮನೆಯವ್ರು ಲೇಟಾಗಿ ಬರ್ತಿದ್ರೆ ಲೇಟಾಗಿ ಹೋಗ್ತಿದ್ವಿ. ಇವತ್ತೊಂದು ಸ್ವಲ್ಪ ಲಘುನ ಹೋದ್ವಲ್ಲ, ಇದೆಲ್ಲ ನೋಡಾಕ ಸಿಕ್ತು. ಆಮೇಲೆ ಕ್ಲೈಮೇಟ್ ಎಲ್ಲ ಸಖತ್ತಾಗಿತ್ತು. ಸೊ ನೋಡ್ರಿ, ಎಷ್ಟು ಮಸ್ತಾಗಿ ಕಾಣ್ತೈತಿ ಶರಾವತಿ ನದಿ ಇದು. ಸಂಜೆ ಟೈಮಲ್ಲಿ ರೀ ಎಷ್ಟು ಮಸ್ತಾಗಿ ಇತ್ತು ಅಲ್ಲಿದ್ದು ವಾತಾವರಣ ಅಂತ ಹೇಳಿದ್ರೆ ಭಾಳ ಮಸ್ತಾಗಿತ್ತು. ಅಂದ್ರೆ ನೋಡೋದಾಗಲಿ, ಗಾಳಿ, ನೀರು, ಆಮೇಲೆ ಸೂರ್ಯಾಸ್ತ ಸಮಯ ಎಲ್ಲ ಭಾಳ ಚಂದ ಅಂಥೇಳಿ ಅನ್ನಿಸ್ತು. ಹಾಗಾಗಿ ಅದನ್ನ ನೋಡ್ಕೊತ ನಿಂತಿದ್ವಿ ನಾನು, ಗುಬ್ಬಿ, ಸೃಜನ ಮೂರು ಜನ. ಆಮೇಲೆ ಮನೆಯವರೆಲ್ಲ ಸಂತಿನ ಮಾಡ್ಕೊಳಕತ್ತಿದ್ರು.
ನೋಡಿ ಫ್ರೆಂಡ್ಸ್, ಸಮುದ್ರ ಇದು, ಶರಾವತಿ ನದಿ.
ಶರಾವತಿ ನದಿ.
ಶರಾವತಿ ನದಿ ನೋಡ್ದ, ಅಷ್ಟು ದೊಡ್ಡದು.
ಹಾಂ.
ಅಷ್ಟು ದೊಡ್ಡದು ಅಲ್ಲಿ ಮಟ್ಟ. ಮಮ್ಮಿ, ನೀರಲ್ಲಿ ಜಾರ್ಕೊಂತ ಈಜಾಡ್ಕೊಂತ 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 ಹೋಗ್ತಾರೆ.
ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೇನೆ. ನೋಡಿದಂಥ ಎಲ್ರಿಗೂ thank you so much. Bye, take care.